ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ನಮಸ್ತೆ. GPSTR, PST ಮತ್ತೆ HSTR ನೇಮಕಾತಿ ಯಾವಾಗ ಅಂತೇಳಿ ಪ್ರಶ್ನೆ ಬಂದಾಗ ಹಲವಾರು ಸರ್ಕಾರದ ನಡೆಯಿಂದ ಹಲವಾರು ಗೊಂದಲಗಳಿಗೆ ಇದು ಕಾರಣ ಆಗಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ C&R rules change ಆಗತ್ತಾ ಅಥವಾ ಇಲ್ಲ? ಸೊ ಇಂತಿ ಒಂದು ಅಂದ್ರೆ ಒಂದೇ ಅಲ್ಲ, ಬಹಳಷ್ಟು ಸಮಸ್ಯೆಗಳಿಗೆ ಇದು ಕಾರಣ ಆಗ್ತದ, ತಮಗೆಲ್ಲ ಗೊತ್ತಿರುವ ಹಾಗೆ. ಹಾಗಾದ್ರೆ ಕಾಲ್ ಆಗತ್ತೆ ಇಲ್ವಾ ಅಂತಕ್ಕಂಥದ್ದು ಬಹಳಷ್ಟು ಜನರ ಪ್ರಶ್ನೆ. ಕಾಲ್ ಆದ್ರೆ ಯಾವಾಗ ಆಗತ್ತೆ, ಮತ್ತೆ ಕೋರ್ಟ್ ಕೇಸು ಅಂತೇಳಿ ಇದೆಯಲ್ಲ, ಸೊ ಅದು ಕೋರ್ಟ್ ಕೇಸ್ ಮುಗಿಯುವವರೆಗೂ ಕಾಲ್ ಆಗಲ್ಲ ಅಂತೇಳಿ ಒಂದಿಷ್ಟು ಜನರ ಅಭಿಪ್ರಾಯ. ಹಾಗಾದ್ರೆ ಕೋರ್ಟ್ ಕೇಸ್ ಯಾಕೆ ಅದು ಅಲ್ಲಿ ಇನ್ನ ಪೆಂಡಿಂಗ್ ಉಳ್ತಾ ಇದೆ? ಅದರಲ್ಲಿ ಏನಿದೆ, ತಂದೆ ಒಂದು ಇನ್ಕಮು ಒಂದು ಅಥವಾ ಹಸ್ಬೆಂಡ್ ಇನ್ಕಮು ಒಂದ್ ಯಾವ್ದಾರ ಒಂದು ಕ್ಲಾರಿಫೈ ಮಾಡೋದು ತುಂಬಾ ಸರಳ. ಒಂದು ಹಿಯರಿಂಗ್ ಅಥವಾ ಎರಡು ಹಿಯರಿಂಗ್ ದಲ್ಲಿ ಅದು ಕ್ಲಿಯರ್ ಆಗ್ಬೇಕು, ಬಟ್ ಆಗ್ತಾ ಇಲ್ಲ ಅದು. ಸೊ ಯಾಕೆ ಆಗ್ತಾ ಇಲ್ಲ ಅನ್ನೋದು ನಾನು ಮುಂದೆ ವಿವರಿಸ್ತೀನಿ. ಹಾಗಾದ್ರೆ PST, GPSTR ಮತ್ತೆ HSTR ನೇಮಕಾತಿ ಆಗತ್ತಾ ಅಥವಾ ಇಲ್ಲ ಈ ವರ್ಷ ಅಂತೇಳಿ ತುಂಬಾ ಜನರ ಗೊಂದಲ ಇದೆ. ಬಟ್ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ, ಬಹಳಷ್ಟು ಸಮಸ್ಯೆಗಳಿಗೆ ಇದು ಗೊಂದಲದಿಂದ ಕೂಡಿದೆ. ಇದು ತಮ್ಗೆಲ್ಲ ಗೊತ್ತಿರುವ ಹಾಗೆ ಸಾಕಷ್ಟು ಇದ್ರ ಬಗ್ಗೆ ನಾನು ಹಿಂದೆ ನಮ್ಮ ಚಾನೆಲ್ ಇತ್ತಲ್ಲ, ಸೊ ಅದರ ಬಗ್ಗೆ ಅಲ್ಲಿ ನಾನು ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ನಾವು ಈ ಡಿಗ್ರಿ ಬ್ಯಾಕಪ್ ಇದೇನ್ ಡಿಗ್ರಿ ಮತ್ತೆ B.Ed ಅಂಕಗಳು ಏನಿದೆ ಅಲ್ಲ ಬ್ಯಾಕಪ್ ಸ್ಕೋರು, ಸೊ ಇದು ಅವೈಜ್ಞಾನಿಕತೆಯಿಂದ ಕೂಡಿದೆ. ಸೊ ಇದನ್ನ ತೆಗಿಲಿಕ್ಕೆ ನಾವು ಸಾಕಷ್ಟು ಹೋರಾಟವನ್ನ ಮಾಡಿದೀವಿ ಇಲ್ಲಿವರೆಗೆ. ಹಾಗಾದ್ರೆ ಈ ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡ್ತಾರಾ ಅಥವಾ ಇಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆದ್ರೆ, ಕಾಲ್ ಆಗತ್ತಾ ಅಥವಾ ಇಲ್ಲ ಅಂತಕ್ಕಂಥದ್ದು ಇನ್ನೊಂದು ಪ್ರಶ್ನೆ. ಹೌದಾ? ತುಂಬಾ ಇದು ಗೊಂದಲ ಇದೆ. ಇದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡಬೇಕು. ಒಂದು ಸಂಘಟನೆ ದೃಷ್ಟಿಯಿಂದ ಇವತ್ತು ನಾನು ಮಾತಾಡ್ಲಿಕ್ಕೆ ಬರ್ತಾ ಇದ್ದೀನಿ. ಬ್ಯಾಕಪ್ ಸ್ಕೋರ್ ರಿಮೂವ್ ಆಗತ್ತೆ, ಸ್ವಲ್ಪ ನಾವು ತಾಳ್ಮೆಯಿಂದ ವಹಿಸಿ ಅದಕ್ಕೊಂದಿಷ್ಟು ಹೋರಾಟವನ್ನ ಮಾಡಬೇಕು. ನಾವ್ಯಾರ್ದು ಏನು ಇನ್ನೊಬ್ರಿಗೆ ಅನ್ಯಾಯ ಮಾಡ್ತಾ ಇಲ್ಲ, ಬಹಳಷ್ಟು ಜನ ಇದನ್ನ ತಿಳ್ಕೊಂಡ್ಬಿಡ್ರಿ, ಅನ್ಯಾಯ ಮಾಡ್ತಾ ಇಲ್ಲ. ನಮ್ಮ ಒಂದು ನಮಗದು ಅಂದ್ರೆ ನಮಗದು ಅನ್ಯಾಯ ಆಗ್ತಾ ಇದೆ. ಸುಮಾರು 8-10 ವರ್ಷದಿಂದ ಕೂತ್ಕೊಂಡು ಸಾಕಷ್ಟು ಜನ ಶಿಕ್ಷಕರ ಹುದ್ದೆಯನ್ನ ಪಡ್ಕೋಬೇಕು, ಟೀಚಿಂಗ್ ಪ್ರೊಫೆಷನಲ್ ಎಷ್ಟೋ ಜನ ಲೈಕ್ ಮಾಡ್ತಾರೆ. ಸೊ ಅಂಥದ್ರಲ್ಲಿ ಅವರಿಗೆ ಈ ಶಿಕ್ಷಕ ಈ ಹುದ್ದೆಯನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅದು ಡಿಗ್ರಿ ಬ್ಯಾಕಪ್ ಸ್ಕೋರು ಹಲವಾರು ಅವಾಗ ಏನಪ್ಪಾ ಅಂತಂದ್ರ ನಾನ್ ಸೆಮ್ ಇತ್ತು, ಇವಾಗ ಸೆಮ್ ವೈಸು ಸಾಕಷ್ಟು ಅಂಕಗಳಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಬೇರೆ ಬೇರೆ ಯೂನಿವರ್ಸಿಟಿ ಅಂದ್ರೆ ವ್ಯತ್ಯಾಸ ಆಗ್ತಾ ಇದೆ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಯಾರು ಹೊರತುಪಡಿಸಿರ್ಲ, ಇದಕ್ಕೆ ಯಾರು ಇವಾಗ ರೀಸೆಂಟ್ ಇದಿರ್ಲ ಅವ್ರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಒಂದ್ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಎಲ್ಲ ಕರ್ನಾಟಕ ಸರ್ಕಾರ ತುಂಬತಕ್ಕಂತ ಯಾವುದೇ ಹುದ್ದೆಗಳಿಗೆ ಡಿಗ್ರಿ ಸ್ಕೋರ್ ಇಲ್ಲ, ಡಿಗ್ರಿ ಸ್ಕೋರ್ ಅನ್ನ ಕನ್ಸಿಡರ್ ಮಾಡಂಗಿಲ್ಲ. ಆದ್ರೆ ಶಿಕ್ಷಕ ಹುದ್ದೆಗಳು ಯಾಕ, ಅದರಲ್ಲೂ ಎಸ್ಪೆಷಲಿ ಈ 6 to 8 ಮತ್ತೆ ಹೈಸ್ಕೂಲ್ ಟೀಚರ್ಗೆ ಯಾಕ, ಅದೇ PUC ತುಂಬಂಗಿಲ್ಲ, ಡಿಗ್ರಿಗೆ ಕನ್ಸಿಡರ್ ಮಾಡಂಗಿಲ್ಲ, ಇದಕ್ಕೆ ಯಾಕ ಅಂತೇಳಿ ಪ್ರಶ್ನೆ ಇದೆ ನಮ್ದು. ಮತ್ತೆ ಒಬ್ರು ಯಾರೋ ಕಮೆಂಟ್ ಹಾಕಿದ್ರು, ಬ್ಯಾಡ ಬೇಡ ಕಮೆಂಟ್ ಹಾಕ್ತೀರಿ ಹಾಕ್ರಿ, ನಮ್ಗೇನದು ನಮ್ಗ ಅದು ನಾನು ಕನ್ಸಿಡರ್ ಮಾಡಂಗಿಲ್ಲ. ಒಬ್ರು ಯಾರೋ ಇದ್ದೇ ಇರ್ತಾರ ಹಂಗ, ಹಾ ಮಾಡ್ರಿ, ಆದ್ರೂ ಅವ್ರ ಬಗ್ಗೆ ಆ ಕಮೆಂಟ್ ಬಗ್ಗೆ ನಾನು ಹೇಳ್ತೀನಿ ಕೇಳ್ರಿ, ಅದನ್ನ ಯಾಕೆ ನೀವು ರಿಮೂವ್ ಮಾಡ್ತೀರಿ ಅಂತೇಳಿ ಕೇಳ್ತಾ ಇದ್ರಲ್ಲ. ಸೊ ಇಲ್ಲಿ ಈ ಯಾವುದೇ ಈಗ ಇಲ್ಲಿವರೆಗೆ ನಾವು ನೋಡಿವಲ್ಲ ಏನು ಹುದ್ದೆಗಳು ಈಗ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವಷ್ಟೇ ಬಿ.ಎಡ್ ಡಿಗ್ರಿ ಮುಗಿಸಿಲ್ಲ, ನೀವಷ್ಟೇ ಬಿ.ಎಡ್ ಮುಗಿಸಿಲ್ಲ, ನಾವು ಸಹ ಆ ಒಂದು ಸಮಯದಲ್ಲಿ ಡಿಗ್ರಿ ಮುಗಿಸ್ಕೊಂಡು ಬಿ.ಎಡ್ ಮುಗಿಸ್ಕೊಂಡ ಬಂದೀವಿ. ಆದ್ರೆ ಇವಾಗಿನ ಅಂಕಗಳಿಗೆ ಆವಾಗಿನ ಅಂಕಗಳಿಗೆ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಅದರಿಂದ ನಾವು ಶಿಕ್ಷಕ ನಾವು ಆ ಒಂದು ಹುದ್ದೆಯನ್ನ ಪಡೆದುಕೊಳ್ಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಅದನ್ನ ನೀವು ಕನ್ಸಿಡರ್ ಮಾಡ್ಕೊಳ್ರಿ. ಏನ್ ನಾನು ಬಿ.ಎಡ್ ಮಾಡೀನಿ, ನಾನ ಕಷ್ಟಪಟ್ಟು ನಾವು ಡಿಗ್ರಿ ಓದೇವಿ ಅಂತ ಹೇಳಿದ್ರೆ ನಾವೇನು ಓದಿಲ್ವಾ? ಅದು ನೀವು ಒಂದಿಷ್ಟು ಜನರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಬಂದ್ಬಿಟ್ರೆ ಒಟ್ಟು ಕಮೆಂಟ್ ಹಾಕ್ಬಿಡ್ತಾರೆ ತಮ್ಮ ಮನ್ಸಿಗೆ ಬಂದಂಗೆ ಏಕವಚನದಿಂದಲೇ. ನೋಡ್ರಿ, ನಿಮ್ಮ ಒಂದು ಕಮೆಂಟ್ ಏನಿರ್ತದೆ ಅಂದ್ರ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಮನೆತನದ ಹಿನ್ನೆಲೆಯನ್ನು ತೋರ್ಸತ್ತೆ. ಒಂದು ಕಮೆಂಟ್ ಹಾಕ್ಬೇಕಂದ್ರೆ ಸಾಕಷ್ಟು ಬಾರಿ ವಿಚಾರ ಮಾಡಿ ಕಮೆಂಟ್ ಹಾಕ್ಬೇಕು. ಸೊ ನಮ್ಮ ವೈಯಕ್ತಿಕವಾಗಿ ನಾನು ಏನು ಅದ್ರ ಬಗ್ಗೆ ನಾನು ವೈಯಕ್ತಿಕವಾಗಿ ನಾನು ಏನು ಮಾಡ್ಕೋತಾ ಇಲ್ಲ. ನಂದು ಪ್ರೊಫೆಷನಲ್ಲೇ ಬೇರೆ ಇದೆ. ನನ್ನ ಟೀಚರ್ ಪೋಸ್ಟ್ ಕಾಲಾದ್ರೂ ನಾನು ಅದಕ್ಕೆ ನಾನು ಎಕ್ಸಾಮ್ ಬರೀದಿಲ್ಲ ಅಂತೇಳಿ ತಿಳ್ಕೊಂಬಿಟ್ರಿ ನೀವು. ನನಗೆ ಇದಕ್ಕೆ ಸಂಬಂಧ ಇಲ್ಲ. ನಾನು ಇನ್ಸ್ಟಿಟ್ಯೂಟಲ್ಲಿ ಕ್ಲಾಸ್ ಮಾಡ್ತೀನಿ, ನಂದು ಇದೇ ಬೇರೆ ಇದೆ. ನಾನು ಯಾಕೆ ಇದನ್ನ ಮಾಡ್ತಾ ಇದ್ದೀನಿ ಅಂದ್ರೆ ಎಷ್ಟೋ ಜನಕ್ಕೆ ಅನ್ಯಾಯ ಆಗ್ತಾ ಇದೆ ಪಾಪ, ಇದರಿಂದ ಒಂದಿಷ್ಟು ಒಳ್ಳೇದಾಗ್ಲಿ ಜನರಿಗೆ ಅಂತೇಳಿ. ಒಳ್ಳೇದು ಮಾಡ್ರು ಕೆಟ್ಟದ್ ಕಮೆಂಟ್ ಹಾಕ್ತಾರಲ್ಲ, ನಿಮ್ಗ ಬೇಡ ಅದು ಎಲ್ಲ. ಇವೆಲ್ಲ ವರ್ಡ್ಗಳನ್ನ ಬಳಸೋದು ಬೇಡ. ನನ್ನ ಹಿಂದೆ ಸಾಕಷ್ಟು ಜನ, ನೀವು 100ಕ್ಕೆ 99% ಜನ ನನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಈ ಒಂದು ನಿಮ್ಮ ಸಪೋರ್ಟ್ಗೆ ನಾನು ಚಿರಋಣಿಯಾಗಿರ್ತೀನಿ. ಆದ್ರೆ ಈ ಡಿಗ್ರಿ ಬ್ಯಾಕಪ್ ಸ್ಕೋರ್ ರಿಮೂವ್ ಆಗೋದ್ರೊಳಗೆ ನಾವು ಆಗೋ ತನಕ ನಾವು ಬಿಡಲ್ಲ. ಇದು ಏನ್ ಬೇಕಾದಾಗಲಿ. ಇದನ್ನ ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ನೋದು ನಾನು ಮೊನ್ನೆ ಬೇಜಾರು ನಿಮ್ ಕಮೆಂಟ್ ನೋಡಿ ಕೇಸಿಂದ ಒಂದಿಷ್ಟು ಮಂದಿ ಹೇಳಿನಲ್ಲ, ಕಮೆಂಟ್ ನೋಡಿ ಬೇಜಾರಾಗಿ ಬಿಡ್ಬೇಕಂತೇಳಿ ಇತ್ತು. ಆದ್ರೆ ಒಂದಿಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ನನಗೆ ಸಲಹೆ ಕೊಟ್ರು, ಇಲ್ಲ ಇದು ಬಿಡಬೇಡ್ರಿ, ಇದು ನಿಮ್ಮಿಂದ ಎಷ್ಟೋ ಜನಕ್ಕೆ ಒಳ್ಳೇದಾಗ್ತದೆ, ನಿಮ್ಗೆ ದೇವ್ರು ಒಳ್ಳೇದು ಮಾಡ್ತಾನ ಅನ್ನೋ ಒಂದು ದೃಷ್ಟಿಯಿಂದ ನಾನು ಇದನ್ನ ಮಾಡ್ತಾ ಇದ್ದೀನಿ. ಅದು ಸ್ವಂತ ಪಾಕೆಟ್ ಮನಿ ಹಾಕೊಂಡು ಸುಮಾರು ಒಂದು 7, 8, 10 ಸಾವಿರ ರೂಪಾಯಿ ಖರ್ಚಾಗಿರ್ಬೇಕು ನಾನು ಇಲ್ಲಿವರೆಗೆ. ಯಾರನ್ನೂ ನಾನು ದುಡ್ಡನ್ನು ಕೇಳಿಲ್ಲ. ಅದಕ್ಕ ಇವಾಗ ಏನಾಯ್ತಲ್ಲ, ನಮ್ದು ಬ್ಯಾಕಪ್ ಸ್ಕೋರ್ದು ಕಮಿಷನರ್ ಹತ್ರ, DD ಹತ್ರ ಮತ್ತೆ JD ಹತ್ರ ಏನ್ ಕೊಟ್ಟಿವಲ್ಲ, ಬಹಳಷ್ಟು ಜನರಿಗೆ ಲೆಟರ್ ಕೊಟ್ಟಿವಿ. ವಿಧಾನಸೌಧ ಇರ್ತಕ್ಕಂತ ಎಲ್ಲರಿಗೂ ಲೆಟರ್ ಕೊಟ್ಟಿವಿ. ಆಮೇಲೆ ಹೊಳ್ಳೆ ಅವರು ಅಧಿಕಾರಿಗಳ ಮಟ್ಟದಾಗ ಸಚಿವರು ರೆಫರ್ ಮಾಡಿರ್ತಕ್ಕಂಥದ್ದು ಅದು ಗೊತ್ತಿದೆ ನಿಮ್ಗ. ಅಲ್ಲಿಂದ ಹೊಳ್ಳಿ ಕಮಿಷನರ್ ಬಂದು, ಕಮಿಷನರ್ ಅಂದ್ರ CS ಬಂದು, CS ಇಂದ್ರ ಅಲ್ಲಿ DD ಮತ್ತೆ JD ಅವ್ರ ಹತ್ರ ಇದು ಫೈಲ್ ಇದೆ. ಅದು ನೆಕ್ಸ್ಟ್ ಏನಾಗುತ್ತೆ, ಕಮಿಷನರ್ ಹತ್ರ ಹೋಗಿ ಸೆಕ್ರೆಟರಿ ಹತ್ರ ಅದು ಆಗತ್ತೆ, ಅದ್ರ ಪಾಡಿಗೆ ಅದು ಹೋಗುತ್ತೆ. ಅದನ್ನ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ. ನಾನು ಅದು ಏನಿಲ್ಲ, ಒಂದ್ ದಿವಸ ಬಿಟ್ಟು 2 ದಿವಸ ಬಿಟ್ಟು ನಾನು ಡೈಲಿ ಹೋಗಿ ಬಂದದು ಬರೋದು ಮಾಡೋದು ಇದಾಗಿದೆ. ಖರ್ಚು ಹಾಕೋದು ಖರ್ಚು ಮಾಡ್ಕೋದು ಹೋಗೋದು ಬರೋದು ಇದಾಗಿದೆ. ಆದ್ರೆ ಇಲ್ಲಿ ಒಂದಿಷ್ಟು ಬೇಜಾರು ಏನಂದ್ರೆ ಒಂದಿಷ್ಟು ಬ್ಯಾಡ್ ಕಮೆಂಟ್ ಬರ್ತಾವಲ್ಲ, ಅದಕ್ಕೆ ಬೇಜಾರಾಗಿದೆ. ಉಳಿದಂತ ಸ್ನೇಹಿತರ ಆ ಬ್ಯಾಡ್ ಕಮೆಂಟ್ಗೆ ಅವ್ರಿಗೆ ಒಂದು ಸ್ವಲ್ಪ ತಕ್ಕ ಉತ್ತರ ನೀವು ಕಲಿಸ್ಬೇಕಾಗತ್ತೆ. ಸುಮ್ನೆ ಕೂತ್ರೆ ನಾನು ಒಬ್ನೇ ಯಾವಾಗ ಎಲ್ಲರಿಗೂ ಅದನ್ನ ಕಮೆಂಟ್ ಮಾಡಕ್ ರಿಪ್ಲೈ ಮಾಡಕ್ ಎಲ್ಲಿ ಟೈಮ್ ಇರುತ್ತೆ ಹೇಳಿ? ಸ್ವಲ್ಪ ಅದಕ್ಕೂ ನೀವು ಸಪೋರ್ಟ್ ಮಾಡ್ಬೇಕು. ಮತ್ತೆ ಇವಾಗ ಹಾಗಾದ್ರೆ ಈಗ ಅದು ಒಂದು ಹೋರಾಟ ಆಯ್ತು. ಇನ್ನೊಂದು ಹೋರಾಟ ಏನಂದ್ರೆ ಮತ್ತೊಂದು ಹಂತದ ಹೋರಾಟ ಮಾಡ್ಬೇಕಂತೇಳಿ ನಾವು ಅನ್ಕೊಂಡಿವಿ. ಒಬ್ರು ಸಲಹೆದಿಂದ, ಖ್ಯಾತ ಶಿಕ್ಷಣ ತಜ್ಞರ ಸಲಹೆಯಿಂದ ಮತ್ತೊಂದು ಹೋರಾಟ ಮಾಡ್ಬೇಕಂತೇಳಿ ಅನ್ಕೊಂಡಿವಿ. ಇಲ್ಲಿ ನಾವು ಒಂದಿಷ್ಟು ಈಗ MLC ಪದವೀಧರ ಕ್ಷೇತ್ರದಿಂದ ಏನ್ MLC ಹೋಗಿದ್ರಲ್ಲ, ಸೊ ಅವರನ್ನ ಹಿಡ್ಕೊಂಡ್ರೆ ಇದು ಖಂಡಿತ ಸಾಧ್ಯ ಆಗತ್ತೆ ಅಂತೇಳಿ ನಮ್ಗೊಂದು ಮೆಸೇಜ್ ಬಂದಿದೆ. ಇಲ್ಲಿ ಬಸವರಾಜ್ ಸ್ಪೀಕರ್ ಆಗಿರ್ತಕ್ಕಂಥವ್ರು, ಸಭಾಪತಿ ಆಗಿರ್ತಕ್ಕಂಥವ್ರು ಬಸವರಾಜ್ ಸರ್ನ ಹಿಡ್ಕೊಂಡು, ಆಮೇಲೆ ಈಗೇನ್ MLC ಇದಾರಲ್ಲ ಸುಶೀಲ್ ನಮೋಸಿ ಹೈದರಾಬಾದ್ ಕರ್ನಾಟಕದವರು, ಆಮೇಲೆ ಬೆಂಗಳೂರು ವಿಭಾಗದಲ್ಲಿ ಕೃಷ್ಣಪ್ಪ, ರಾಮೋಜಿ ಗೌಡ, ಸೊ ಇವ್ರನ್ನ ಒಂದಿಷ್ಟು ಬಹಳಷ್ಟು ಜನ ಅದಾರ, ನಾನು ಅದನ್ನ ಆಮೇಲೆ ಹೇಳ್ತೀನಿ. ಇವಾಗ ಇವ್ರನ್ನೆಲ್ಲರನ್ನೂ ಭೇಟಿ ಮಾಡಿ ಸಚಿವರಿಗೆ ನಮ್ಮನ್ನ ಭೇಟಿ ಮಾಡಿಸ್ರಿ ಅಂತ ಹೇಳಿ, ಸೊ ಅವ್ರ ಕಡೆಯಿಂದ ಅಲ್ಲಿ ಪ್ರೆಷರ್ ತಂದು ಇದನ್ನ ಮಾಡ್ಬೇಕಂತೇಳಿ ನಾವೊಂದು ಪ್ಲಾನ್ ಮಾಡ್ಕೊಂಡಿವಿ. ಸೊ ತಮ್ಮ ಒಂದು ಸಹಕಾರ ಇರಲಿ. ಅದಕ್ಕೆ ನಾನು ಸಾಕಷ್ಟು ಈಗ ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ. ಇನ್ನೆರಡು ದಿವಸದೊಳಗ ಅದರಲ್ಲಿ ಒಬ್ಬರನ್ನ ಅದು ಕ್ಯಾಂಡಿಡೇಟ್ ಅಂತೇಳಿ ಒಂದು ಒಬ್ಬ ಅದ್ರಾಗ ಒಬ್ಬ ಸಂಘಟನೆ ಮಾಡ್ತಕ್ಕಂಥವ್ರನ್ನ ಒಬ್ಬರನ್ನ ಆಯ್ಕೆ ಮಾಡಿ ಆ ಒಂದು ಗ್ರೂಪ್ಗೆ ಅವ್ರು ಮಾತ್ರ ಜವಾಬ್ದಾರರು. ಸೊ ಆ ತರ ಒಂದು ಮಾಡ್ಬೇಕಂತೇಳಿ ಅನ್ಕೊಂಡಿವಿ. ಆಲ್ರೆಡಿ ಗ್ರೂಪ್ ಜಾಯಿನ್ ನಾವು ಮಾಡೀವಿ, ಕ್ರಿಯೇಟ್ ಮಾಡೀವಿ. ಸೊ ಅದಕ್ಕ ನಿಮ್ಮ ಸಹಕಾರ ಇರ್ಲಿ, ಬಹಳ ಜನಕ್ಕೆ ಇದನ್ನ ತಲುಪಿಸ್ರಿ. ಒಂದು ಸಂಘಟನೆ ಆಗಲಿ, ಸಂಘಟನೆ ಚೆನ್ನಾಗಿ ಆಯ್ತಂದ್ರೆ ಇದು ಕೆಲಸ ಆಗತ್ತೆ, ಹೌದಾ? ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಹಂತದ ಹೋರಾಟ ಏನಾಗಿರ್ತೈತೆ ಅಂದ್ರೆ ಒಂದು ಉತ್ತಮವಾಗಿರ್ತಕ್ಕಂಥ ಕ್ವಾಲಿಟಿ ಆಗಿರ್ತಕ್ಕಂಥ ಪ್ರೆಷರ್ ತರ್ತಕ್ಕಂಥ ಒಂದು ಹೋರಾಟ ಆಗಿರ್ತದ. ಸೊ ಅದಕ್ಕ ಒಂದಿಷ್ಟು ಸಹಕಾರ ಬೇಕಾಗತ್ತ. ಸೊ ಅದನ್ನ ನಾನು ನಿಮ್ಗೊಂದು ಹೇಳ್ತಾ ಇದ್ದೀನಿ. ಇವ್ರನ್ನೆಲ್ಲರನ್ನು ಭೇಟಿ ಮಾಡಿ ಅವ್ರಿಗೆ ನಾವು ಪ್ರೆಷರ್ ತಂದ್ರೆ ಇದು ಖಂಡಿತ ಆಗತ್ತೆ. C&R rules change ಆಗ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಅದಾವ, ಹೌದಾ? ಸೊ ಇದನ್ನ ಟೆಲಿಗ್ರಾಮ್, ನಮ್ದೊಂದು ಟೆಲಿಗ್ರಾಮ್ ಇದೆ, ಮತ್ತೆ ವಾಟ್ಸಪ್ ಗ್ರೂಪ್ ಇದೆ ನಮ್ದು, ಸ್ಪರ್ಧಾ ಕಾಶಿ GPSTR HSTR ನೇಮಕಾತಿ 2024-25 ಅಂತೇಳಿ. ಅದಕ್ಕೆಲ್ಲ ಎಲ್ಲರನ್ನೂ ಜಾಯಿನ್ ಮಾಡಿಸ್ರಿ. ಮತ್ತೆ ವೈಯಕ್ತಿಕವಾಗಿ ನಿಮ್ ನಿಮ್ ಜಿಲ್ಲೆಗಳಿಗೆ ಒಂದೊಂದು ಗ್ರೂಪ್ ಅನ್ನ ಮಾಡೀವಿ. ಸೊ ಆ ಗ್ರೂಪಿಗೆ ಜಾಯಿನ್ ಆಗ್ರಿ. ಅದ್ರಾಗ ಯಾರು ನೀವು ನಾಯಕತ್ವವನ್ನು ವಹಿಸ್ಕೋತನ ಅಂತ ಹೇಳ್ತಿರಲ್ಲ, ಅದ್ರಾಗ ಅಂದ್ರೆ ಅವ್ರನ್ನ ಸಂಘಟನೆ ಮಾಡೋದು ಅಷ್ಟೇ. ಎಲ್ಲರನ್ನೂ ಕರ್ಕೊಂಡು ಬರ್ತಕ್ಕಂಥ, ಕರ್ಕೊಂಡು ಇಲ್ಲೇನ್ ಸರ್ ನಾವು ನಿಮ್ನೇನು ಇಲ್ಲಿ ಕರ್ಸಂಗಿಲ್ಲ. ಭಾಳ ಆದ್ರೆ ಒಂದ್ಸಲ ನಿಮ್ನ ಏನಾದ್ರು ಕರ್ಸ್ಬೋದು. ಆದ್ರೆ ಅಲ್ಲೇ ಒಂದಿರ್ತಕ್ಕಂಥ ಒಂದು ಸಂಘಟನೆ ಬೇಕಾಗತ್ತೆ. ಹೌದು, ನಾವ್ ಎದಕ್ ಕರೆದ್ರು ಬರ್ತೀವಿ ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಇದು ಹೆಂಗೈತಂದ್ರೆ ಸಂಘಟನೆ ಅವ್ರು ಸರ್ ಲಕ್ಷ್ಮೀಕಾಂತ್ ಸರ್ ಮಾಡತ್ತಾರ ಬಿಡ್ರಿ ಅಂತೇಳಿ ನಮ್ಗೇನ ಅದ್ ಆಗತ್ತೆ ಅಂತೇಳಿ ನೀವು ಅನ್ಕೋಬೇಡ್ರಿ. ದಯವಿಟ್ಟು ಪ್ರತಿಯೊಂದು ಸಮಸ್ಯೆಗಳು ನಿಮ್ಮ ಸಮಸ್ಯೆಗಳಂತೇಳಿ ತಿಳ್ಕೊಂಡ್ ಮಾಡ್ರೆ ನೀವು ಇನ್ನೂ ಈ ಈ ಅದೇ ಮುಂದಿನ ರಿಕ್ರೂಟ್ಮೆಂಟ್ ಅಲ್ಲಿ ನೀವು ಟೀಚರ್ ಆಗ್ತೀರಿ. ಇಲ್ಲ ಅಂದ್ರೆ ನೀವು ಇನ್ನೂ 10 ವರ್ಷ ಹೋದ್ರು ನೀವು ಟೀಚರ್ ಆಗಂಗಿಲ್ಲ. ಇದು ತಿಳ್ಕೊಂಡ್ಬಿಡ್ರಿ. ಬಹಳಷ್ಟು ಜನಕ್ಕೆ ಇದು ಅರ್ಥ ಆಗಲ್ಲ. ಅಲ್ಲೇ ಕೂತ್ಕೊಂಡು ಅಲ್ಲೇ ಏನೋ ಆಯ್ತು, ಅದು ಆಯ್ತು, ಇದು ಆಯ್ತು ಅಂತ ಹೇಳಿ ಹೇಳ್ಕೊಟ್ಟು ಯಾವ್ದೋ ಒಂದು ನೆವ ಹೇಳ್ಕೊಂಡು ತಿರ್ಗಾಡ್ದಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಡ್ರಿ. ಎಲ್ಲರೂ ಆ ಒಂದು ಗ್ರೂಪ್ಗೆ ಜಾಯಿನ್ ಆಗಿ ಒಂದು ಸಂಘಟನೆ ಆಗ್ಲಿ. ಆ ಸಂಘಟನೆ ಹಿಂದೆ ನಮ್ಮ ಒಂದು ಅಕ್ಸಾ ಅಂತಕ್ಕಂತ ಒಂದು ಸ್ಟೂಡೆಂಟ್ ಗ್ರೂಪ್ ಅಸೋಸಿಯೇಷನ್ ಇದೆ. ಅವ್ರು ಏನಪ್ಪಾ ಅಂದ್ರೆ ನಮ್ಗ ಬೆನ್ನೆಲುಬಾಗಿ ನಿಂತಾರ. ಅವ್ರನ್ನ ಹಿಡ್ಕೊಂಡು ನಾವು ಈ ಒಂದು ಕಾರ್ಯ ಯಶಸ್ವಿ ಖಂಡಿತ ಆಗತ್ತೆ.
ಕಾಂತಕುಮಾರ್ ಸರ್ ಏನು ಹಿಡಿದಂತ ಎಲ್ಲಾ ಕೆಲಸಗಳು ಆಗಿದಾವ. ಸೊ 99% ಆಗಿದಾವ. ಸೊ ಅದಕ್ಕಾಗಿ ಅವ್ರನ್ನ ನಾನು ಮತ್ತೆ ನಿನ್ನೆ ಮಾತಾಡಿದ್ದೀನಿ ಇದ್ರ ಬಗ್ಗೆ, ಹೆಂಗ್ ಸರ್ ಇದೆ, ಮತ್ತೊಂದು ಮೊದಲ ನಾವು ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿದೀನಿ. ಸೊ ಅದಕ್ಕೆ ಅವರು ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕ ತಮ್ಮ ಸಪೋರ್ಟು, ನಿಮ್ಮ ನಿಮ್ಮ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರಿಗೆ ಇದ್ರ ಬಗ್ಗೆ ಹೇಳ್ಬೇಕು, ಜಾಯ್ನ್ ಆಗ್ರಿ ಅಂತ ಹೇಳ್ಬೇಕು. ವಾಟ್ಸ್ಆಪ್ ಗ್ರೂಪಿಗೆ ಜಾಯ್ನ್ ಆಗ್ರಿ, ಸಂಘಟನೆ ಮಾಡ್ಕೊಳ್ರಿ, ಬರುವಂತವ್ರು ಮಾತ್ರ ಮಾಡ್ಕೊಳ್ರಿ. ಇಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋದು ಅಥವಾ ಇನ್ನೊಂದ್ ಏನೋ ಮಾಡೋದು, ಇನ್ನೊಂದ್ ಏನೋ ಹೇಳೋದು ಅಂತವ್ರನ್ನ ಬೇಡ ದಯವಿಟ್ಟು. ನಿಮ್ಗ ಯಾರು ಬ್ಯಾಕಪ್ ಸ್ಕೋರ್ ಚೆನ್ನಾಗಿ ಇದ್ದವ್ರಂತೂ ಬೇಡ ಬೇಡ, ಯಾರು ಅದರಿಂದ ಯಾರಿಗೆ ಅನ್ಯಾಯ ಆಗಿತ್ತಲ್ಲ ಅಂತವ್ರು ಮಾತ್ರ ಇದ್ರಾಗ ಜಾಯ್ನ್ ಆಗ್ರಿ. ಮತ್ತೆ ಒಂದೊಂದು ಗ್ರೂಪ್ ಅಲ್ಲಿ ಈಗ ಒಬ್ರು ಒಂದೇ ಗ್ರೂಪ್ ಅಲ್ಲಿ ಜಾಯ್ನ್ ಆಗಿ, ಬಹಳಷ್ಟು ನಾನು ನೋಡಿದೇನಿ ಈಗ ಎಲ್ಲಾ ಗ್ರೂಪ್ ದಲ್ಲಿ ಇದ್ರಿ. ದಯವಿಟ್ಟು ನೀವು ಮೊದಲು ಆ ಗ್ರೂಪ್ ಇಂದ ರಿಮೂವ್ ಆಗ್ರಿ, ಒಂದೇ ಗ್ರೂಪ್ ಅಲ್ಲಿ ಇರಬೇಕು. ಮೇನ್ ನಮ್ದೊಂದು ಗ್ರೂಪ್ ಐತಿ ಸ್ಪರ್ಧಾ ಕಾಶಿ GPSTR HSTR, ಆ ಗ್ರೂಪ್ ಅಲ್ಲಿ ರೀ. ಬಟ್ ಉಳ್ಕದ ಎಲ್ಲಾ ಜಿಲ್ಲೆಗಳಿಗೆ ಗ್ರೂಪ್ ಮಾಡಿವಲ್ಲ, ಅದ್ರಾಗ ದಯವಿಟ್ಟು ಯಾರಕ್ ಹೋಗ್ಬೇಡ್ರಿ. ನಮಗ ಎಷ್ಟ್ ಅನ್ನೋದು ಗೊತ್ತಾಗಲ್ಲ, ಎಷ್ಟು ಜನ ಸಂಘಟನೆಯಲ್ಲಿ ಐತೆ ಅನ್ನೋದು ಗೊತ್ತಾಗಲ್ಲ. ನಾಳೆ ನಿಮ್ಮೆಲ್ಲ ಹೆಸರನ್ನ, ನಿಮ್ಮ ಪೂರ್ತಿ ಡಿಟೇಲ್ ಅನ್ನ ನಾವು ಬರ್ಕೋಬೇಕಾಗತ್ತೆ. ಅದಕ್ಕ ದಯವಿಟ್ಟು ಒಬ್ರು ಒಂದೇ ಗ್ರೂಪ್ ಇರ್ಲಿ, ಮೇನ್ ಗ್ರೂಪ್ ಅಲ್ಲಿ ಇರ್ಲಿ. ಆಮೇಲೆ ಟೆಲಿಗ್ರಾಮ್ ನೀವು ಜಾಯ್ನ್ ಆಗಿ. ಸೊ ಇಷ್ಟು ಮಾಡ್ಬೇಕಾಗತ್ತೆ. ಇನ್ನ ನೆಕ್ಸ್ಟ್ ಈ ಒಂದು ಇದು ಹೋರಾಟ ಆಯ್ತು. ಇನ್ನ ಒಂದಿಷ್ಟು ಪೋಸ್ಟ್ ಕಾಲ್ ಆಗತ್ತೆ ಇಲ್ಲ ಅಂತೇಳಿ, ಪೋಸ್ಟ್ ಕಾಲ್ ಮಾಡಿಸ್ರಿ ಅಥವಾ PST ಆಗತ್ತೆ ಇಲ್ಲ ಅಂತ ಹೇಳ್ರಿ ಅಂತೇಳಿ ಹೇಳ್ತಾರಲ್ಲ, GPSTR HSTR, ಇದ್ರ ಒಳಾರ್ಥ ನಿಮ್ಗೆ ಏನಾದ್ರು ಗೊತ್ತಾ? ಯಾಕೆ ಈಗ ಇದು ಡಿಲೇ ಆಗ್ತಾ ಇದೆ, ಇಷ್ಟ ಯಾಕೆ ಇದು ಪೆಂಡಿಂಗ್ ಉಳಿತಾ ಇದೆ, ಹಲವಾರು ಗೊಂದಲಗಳಿಗೆ ಇದು ಯಾಕೆ ಕಾರಣ ಆಗಿದೆ ಅನ್ನೋದು? ಏನು ಹಿಂದಿನ ರಿಕ್ರೂಟ್ಮೆಂಟ್ ದಲ್ಲಿ ತಂದೆ ಮತ್ತೆ ಹಸ್ಬೆಂಡ್ದು ಕಾಸ್ಟ್ ಇನ್ಕಮ್ದು ಇಶ್ಯೂಸ್ ಆತಲ್ಲ, ಅದು ಕೋರ್ಟಲ್ಲಿದೆ. ಕೋರ್ಟಲ್ಲಿ ಇದ್ರ ಆ ಕೋರ್ಟ್ಗೆ ಲಾಯರ್ ಏನ ಗೌರ್ಮೆಂಟ್ ಲಾಯರು ಅಟೆಂಡ್ ಆಗ್ತಾ ಇಲ್ಲ. ಇವತ್ತ ನಾಳೆ ನೆಕ್ಸ್ಟ್ ಸೆಪ್ಟೆಂಬರ್ಗೆ ಇದೆ. ಲಾಯರ್ ಅಟೆಂಡ್ ಆದ್ರೆ ಅದು ಒನ್ ವೀಕ್ ಅಥವಾ ಎರಡು ಹಿಯರಿಂಗ್ ದಲ್ಲಿ ಮುಗಿತದ. ಅದ್ರಲ್ಲಿ ಏನೂ ಇಲ್ಲ ಕೇಸಲ್ಲಿ. ಒಂದು ತಂದೆ ಮಾಡ್ಬೇಕು ಇಲ್ಲ ಹಸ್ಬೆಂಡ್ ಮಾಡ್ಬೇಕು ಅಂತೇಳಿ ಕೋರ್ಟ್ ಇದ್ ಮಾಡ್ಬಿಟ್ರೆ ಮುಗಿದೋಯ್ತು. ಅದಕ್ಕ ಗೌರ್ಮೆಂಟ್ ಲಾಯರು ಅಟೆಂಡ್ ಆಗ್ತಾ ಇಲ್ಲ. ಕಾರಣ ಯಾರಿದು, ಯಾರು ಇದಕ್ಕೆ ಜವಾಬ್ದಾರಿ ಹೇಳ್ರಿ? ಸೊ ಇದನ್ನ ನಾವು ಸರಿಪಡಿಸ್ಬೇಕಾಗಿದೆ. ಈ ಕೋರ್ಟ್ ಕೇಸ್ ಐತಲ್ಲ, ಇದನ್ನ ಸರಿಪಡಿಸ್ಬೇಕಾಗಿದೆ. ಬಹಳಷ್ಟು ಜನ ಕಮೆಂಟ್ ಆಗ್ತಾ ಇದ್ರ, ಪೋಸ್ಟ್ ಅದು ಕೋರ್ಟ್ ಕೇಸ್ ಆಗಲ್ದೆ ಇದಂಗ್ ಕಾಲ್ ಆಗತ್ತೆ ಅಂತೇಳಿ. ಅಲ್ಲೇ ನೀವು ಕಮೆಂಟ್ ಹಾಕೋತ ಕೊಂಡದಾಗತ್ತೆ, ನಿಮ್ಗೆ ಏನು ಇಲ್ಲ. ಅದು ಬರೀ ನಿಮ್ ಕಮೆಂಟ್ ಅನ್ನ ನೋಡ್ಕೋತ, ನೀವು ಕಮೆಂಟ್ ಮಾಡ್ಕೋತ ಕೊಂಡುದು, ನಾವು ಅದನ್ನ ನೋಡ್ಕೋತ ಕೊಂಡು ನಾವೇ ನೋಡಂಗಿಲ್ಲ ಬಿಡ್ರಿ. ಕಮೆಂಟ್ ನೋಡೋದಲ್ಲ, ಸುಮ್ನೆ ನಾನು ಅಲ್ಲ ಇದ್ ಮಾಡ್ಕೋತ ಹೋಗ್ಬಿಡ್ತೀನಿ, ನಾನು ತಲೆ ಕೆಡ್ಸ್ಕೊಳಂಗಿಲ್ಲ. ಬಟ್ ಇಲ್ಲಿ ಒಂದಿಷ್ಟು ಬಾಪು ಬಹಳಷ್ಟು ಜನರಿಗೆ ಇದು ಅನ್ಯಾಯ ಆಗ್ತಾ ಇದೆ. ಅದಕ್ಕ ಆ ಒಂದು ಯಾಕದು ಕೇಸ್ ಅಲ್ಲೇ ಪೆಂಡಿಂಗ್ ಇದೆ, ಮತ್ತೆ ಯಾಕೆ ಕೋರ್ಟ್ ಅದು ಲಾಯರ್, ಗೌರ್ಮೆಂಟ್ ಜಡ್ಜ್ ಲಾಯರು ಯಾಕೆ ಅಟೆಂಡ್ ಆಗ್ತಾ ಇಲ್ಲ, ಅದು ಅಟೆಂಡ್ ಆಗುವಂಗ್ ಮಾಡ್ಬೇಕ್ರಿ ನಾವು. ಈಗ ಅಟೆಂಡ್ ಆಗುವಂಗ ಮಿನಿಸ್ಟರ್ ಹತ್ರ ಮಾತಾಡಿ, ಸರ್ ಯಾಕೆ ನೀವು ಅಟೆಂಡ್ ಆಗ್ತಾ ಇಲ್ಲ, ಅದಕ್ಕೆ ಬೇಗ ಅದು ಕ್ಲಿಯರ್ ಆದ್ರೆ ಅತಿ ಶೀಘ್ರದಲ್ಲೇ ಕಾಲ್ಫರ್ಮ್ ಆಗುತ್ತೆ. ಬಹಳಷ್ಟು ಜನ ನೀವು ಸರ್, ನೀವು ಮೊನ್ನೆ ಆದಾಗೆಲ್ಲ ಇದಾಗೆಲ್ಲ ಸೆಪ್ಟೆಂಬರ್ ಆಗತ್ತೆ, ನವೆಂಬರ್ದಾಗ ಆಗತ್ತೆ ಅಂತ ಹೇಳಿ ಹೇಳ್ತಿರಲ್ಲ. ಸೊ ಇದು ಇಲ್ಲಿ ಇಶ್ಯೂ ಐತಿ. ಇಲ್ಲಿ ಯಾರು ಇಶ್ಯೂ ಐತಿ ಅನ್ನೋದು ನಿಮ್ಗೆ ಗೊತ್ತಾಗಿರ್ಬೇಕು. ಗೌರ್ಮೆಂಟ್ ಇಶ್ಯೂ ಐತಿ. ಸೊ ಇದು ಕ್ಲಿಯರ್ ಆತಂದ್ರೆ ಸಾಕು, ನೋಟಿಫಿಕೇಶನ್ ಆಗತ್ತೆ. ತುಂಬಾ ಜನ ಆಗತ್ತ ಇಲ್ಲ, ಆಗತ್ತೆ ಇಲ್ಲ ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಂಡು ಒಟ್ಟ ಮಾಡಕ್ ಹೋಗ್ಬೇಡ್ರಿ. ಈ ಇಶ್ಯೂ ಕ್ಲಿಯರ್ ಆಗ್ಬೇಕು. ಈ ಇಶ್ಯೂ ಕ್ಲಿಯರ್ ಆಗ್ಬೇಕಂದ್ರೆ ನೀವೆಲ್ಲರೂ ಸಂಘಟನೆಯಿಂದ ಬರಬೇಕು. ಅದು ಇದು ಆಯ್ತು, ಮತ್ತೆ ಬ್ಯಾಕಪ್ ಸ್ಕೋರ್ ರಿಮೂವ್ ಆಯ್ತು. ಎಲ್ಲಾನು ಸೇರಿ ನೀವು ಏನಾದ್ರೂ ಬಂದಿದ್ದೆ ಆದ್ರೆ ಸಚಿವರ ಹತ್ರ ಇದ್ರ ಬಗ್ಗೆ ಕೋರ್ಟಿಗೆ ನೀವು ಲಾಯರ್ನ ನೀವು ಅಟೆಂಡ್ ಮಾಡಿಸಿ, ಅದನ್ನ ಕೇಸ್ ಕ್ಲೋಸ್ ಮಾಡಿಸಿ ಬೇಗ ಅಂತೇಳಿ ನಾವು ಪ್ರೆಷರ್ ಹಾಕ್ರೆ ಖಂಡಿತ ಇದಾಗತ್ತೆ. ಒನ್ ಮಂತ್ ಅಲ್ಲಿ ಕೋರ್ಟ್ ಕೇಸು ಕ್ಲಿಯರ್ ಆಗುತ್ತೆ. ಇಲ್ಲ ಅದು ಇನ್ನೂ 2 ವರ್ಷ ಹೋಗುತ್ತೆ. ನೀವು ತಿಳ್ಕೊಂಬಿಡ್ರಿ, ಇನ್ನೂ 2 ವರ್ಷ ಕನ್ಫರ್ಮ್ ಆಗಲ್ಲ. ಕೋರ್ಟಿಗೆ ಲಾಯರ್ ಅಟೆಂಡ್ ಆಗ್ಲಿಲ್ಲ, ಕೇಸ್ ಕ್ಲೋಸ್ ಆಗ್ಲಿಲ್ಲ ಅಂದ್ರೆ ಇನ್ನೂ 2 ವರ್ಷ ನೋಟಿಫಿಕೇಶನ್ ಆಗಲ್ಲ. ಎಷ್ಟೋ ಜನರಲ್ಲಿ, ಎಷ್ಟೋ ಆಸ್ಪಿರೆಂಟ್ ಅಲ್ಲಿ ಇದು ಒಂಥರ ಗೊಂದಲದಿಂದ ಕೂಡಿದೆ. ಅದಕ್ಕ ಈ ಕೋರ್ಟ್ ಕೇಸು ಕ್ಲೋಸ್ ಆಗುವಂಗ ನಾವು ಪ್ರೆಷರ್ ತರಬೇಕಾಗಿದೆ. ಏನಿಲ್ಲ, ಅದು ತುಂಬಾ ಸರಳ ಐತಿ. ಅದನ್ನ ನಾನು ನಿಮ್ಗೆ ಇಂಡಿವಿಜುವಲ್ ಆಗಿ ಹೇಳ್ತೀನಿ, ವೈಯಕ್ತಿಕವಾಗಿ ಮಾಹಿತಿ ಹಾಕ್ತೀನಿ ನಾನು ವಾಟ್ಸಪ್ ಗ್ರೂಪ್ ಅಲ್ಲಿ. ಕೋರ್ಟ್ ಕೇಸ್ ಕ್ಲಿಯರ್ ಆಯ್ತಂದ್ರೆ ನಮ್ಗೆಲ್ಲ ಸ್ಪಷ್ಟನೆ ಸಿಗ್ತೈತಿ, GPSTR, HSTR, PSTನ ಅಂತೇಳಿ. ಹೌದಾ? ಅದ್ರ ಬಗ್ಗೆ ಯಾವುದೇ ರೀತಿ ಗೊಂದಲ ಬೇಡ. ಸದ್ಯ ಈಗ ಇವಾಗ ಅಂಡರ್ ಸೆಕ್ರೆಟರಿ ಅಂದ್ರೆ ಇದು HSTR ಏನು ವೇಕೆನ್ಸಿ ಇದಾವಲ್ಲ 2500, ಅದು ಅಂಡರ್ ಸೆಕ್ರೆಟರಿ ಇದೆ. ಅದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ಇನ್ನ PST ಅಥವಾ GPSTR ಏನಿದೆಯಲ್ಲ, ಈ ಪೋಸ್ಟು 10,000 ಪೋಸ್ಟ್ ಅಂತ ಹೇಳಿ ಹಣಕಾಸು ಇಲಾಖೆಗೆ ಕಳಿಸಿದಾರಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ, ಅದು ಇನ್ನೂ ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಆಗಿಲ್ಲ ಅಂದ್ರೆ ಹೆಂಗ್ ಕಾಲ್ ಆಗುತ್ತೆ? ಅಪ್ರೂವಲ್ ಆಗಿಲ್ಲ, ಅಪ್ರೂವಲ್ ಆಗಿ ಬರಬೇಕು. ಅಪ್ರೂವಲ್ ಆಗಿ ಬರ್ಬೇಕು ಅಂದ್ರೆ ಅಪ್ರೂವಲ್ ಈಗ ಪ್ರೆಷರ್ ಹಾಕ್ಸ್ಬೇಕು. ಮುಖ್ಯ ಇದು ಯಾರಿಗೆ? ಮಿನಿಸ್ಟ್ರಿಗೆ ಪ್ರೆಷರ್ ಹಾಕ್ಬೇಕು, ಕಾಲ್ ಮಾಡ್ರಿ ಅಂತೇಳಿ. ಸೊ ಅದು ಆದ ನಂತರ ಅದು ಮುಂದಿನ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಇದು ಪ್ರೆಷರ್ ಜಾಸ್ತಿ ಹಾಕಿದಾಗ ಮಾತ್ರ ಮುಂದೆ ಅದು ಸಾಧ್ಯ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ಹೇಳ್ಕೋತ ಕೊಂಡಾಕ ನಮ್ಗೆ ಸಾಧ್ಯ ಆಗಲ್ಲ. ನಮ್ದು ಎಷ್ಟೋ ನಮ್ದು ಒಂದು ಖರ್ಚು ಮಾಡ್ಕೊಂಡು ನಮ್ ಕೆಲಸ ಬಿಟ್ಟು ನಿಮಗ್ ಬಂದ್ರು ಒಳ್ಳೆ ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕೋದು, ಅದು ಒಬ್ಬ ಒಳ್ಳೆ ಟೀಚರ್ ಆಗ್ತಕ್ಕಂತ, ಒಳ್ಳೆ ಆಸ್ಪಿರೆಂಟ್, ಸಮಾಜಕ್ಕೆ ಒಳ್ಳೇದು ಮಾಡ್ತಕ್ಕಂತ ಲಕ್ಷಣ ಯಾರು ಇದ್ರೆ ಈ ತರ ಕಮೆಂಟ್ ಹಾಕಕ್ ಸಾಧ್ಯನೇ ಇಲ್ಲ. ನೋಡ್ರಿ, ಇದು ವಿಚಾರ ಮಾಡ್ರಿ. ನಾನು ಇದಕ್ಕೇನು ಇವತ್ತೇ ಬಿಡಂದ್ರೆ ಇಟ್ಟಿಗೆ ಕ್ವಿಟ್ ಮಾಡಿ ನನ್ನ ಕೆಲಸ ಬೇರೆ ಇದೆ. ನನಗೆ ಒಂದ್ ತಾಸಿಗೆ 1,000 ರೂಪಾಯಿ ಐತಿ. ಕ್ಲಾಸ್ ಹೇಳಲಿಕ್ಕೆ ಹೋದ್ರೆ, ನನಗೆ ಇನ್ಸ್ಟಿಟ್ಯೂಟ್ ಕ್ಲಾಸ್ ಹೇಳಕ್ ಹೋದ್ರೆ ಒಂದ್ ತಾಸಿಗೆ 1,000 ರೂಪಾಯಿ ಐತಿ ನನಗೆ. ಇದ್ರದ್ದೇನು ನನಗೆ ಅವಶ್ಯಕತೆನೇ ಇಲ್ಲ. ಬಹಳಷ್ಟು ಜನ ಇದನ್ನ ಅರ್ಥ ಮಾಡ್ಕೋಬೇಕು. ಯಾರೋ ಬಹಳಷ್ಟು ಜನ ಪ್ರೋತ್ಸಾಹ ಮಾಡಿದ್ರು ನನಗೆ, ಸರ್ ಇದನ್ನ ಮಾಡ್ರಿ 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 ಅಂತೇಳಿ. ಅದಕ್ಕೋಸ್ಕರ ಇದನ್ನ ಮಾಡಕತ್ತಿದ್ದು. ಎಲ್ಲರೂ ಬಿಡ್ರಿ, ಅವ್ರಂತವ್ರೆಲ್ಲ ಇದ್ದೇ ಇರ್ತಾರ. ಆದ್ರೂ ನಾವು ಅವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೋ ಅವಶ್ಯಕತೆ ಇಲ್ಲ. ಬಹಳಷ್ಟು 99% ಇದಕ್ಕೆ ನೀವು ಜನ ಎಲ್ಲರೂ ಸಪೋರ್ಟ್ ಕೊಡ್ತಾ ಇದ್ದೀರಾ. ನಿಮ್ ನಿಮ್ ಗ್ರೂಪಿಗೆ, ನಿಮ್ ಜಿಲ್ಲೆ ಗ್ರೂಪಿಗೆ ಜಾಯಿನ್ ಆಗಿ. ಮತ್ತೆ ನಾವು ಹೇಳಿದಲ್ಲಿ ಒಂದ್ಸಲ ಬರಬೇಕಾಗತ್ತೆ. ಸೊ ಎಲ್ಲರೂ ಸಂಘಟನೆ ಮಾಡ್ಕೋಣ.
ಅದಕ್ಕಿಂತ ಮುಂಚೆ ಏನು ಬ್ಯಾಕಪ್ ಏನಿದೆಯಲ್ಲ, ಇದು ಹಿಂದೆ ನಾವು ಮಾಡ್ತಕ್ಕಂಥ ಎಲ್ಲಾ ಕೆಲಸಗಳು, ಕೃಷ್ಣಪ್ಪ ಅವ್ರಿಗಿರ್ಬೋದು, ರಾಮೋಜಿಗೌಡ ಆಗಿರ್ಬೋದು, ಸುಶೀಲ್ ನಮೋಶಿ ಆಗಿರ್ಬೋದು, MLCಗಳು ಎಟ್ಟದಲ್ಲ ಅಷ್ಟೆಲ್ಲಾ ಜನರು ಹಿಡ್ಕೊಂಡು ಭೇಟಿ ಮಾಡ್ತೀನಿ. ನಾನು ಭೇಟಿ ಮಾಡ್ತೀನಿ. ನಾಳೆ ಅಥವಾ ನಾಡಿದ್ದು ನಾನು ಹುಬ್ಳಿಗೆ ಹೋಗ್ತಾ ಇದ್ದೀನಿ. ಹೊರಟಿ ಸರ್ ಅವರು ಹುಬ್ಳಿಯಾಗ ಸಿಗ್ತೀನಿ ಅಂತ ಹೇಳಿದಾರ. ಅವ್ರ PS phone ಮಾಡಿ ಕೇಳಿದೀವಿ, ಅಲ್ಲಿ ಹೋಗ್ತೀವಿ. ಎಲ್ಲ ನಾನು ಹೋಗಿ ಇದನ್ನೆಲ್ಲ ಒಂದು ಸಂಘಟನೆ ದೃಷ್ಟಿಯಿಂದ ಎಲ್ಲ ಮಾಡ್ತೀವಿ. ಆದ್ರೆ ನಿಮ್ ಸಪೋರ್ಟ್ ಬೇಕಾಗತ್ತೆ. ಸೊ ಯಾವಾಗ ನಾವ್ ಏನಾದ್ರು ಕರೆದ್ರೆ ಸಾಕು, ಸರ್ ನಂದ ಇದು ಸಮಸ್ಯೆ ಅಂತೇಳಿ ಬರುವಂತ ಒಂದು ಪ್ರಯತ್ನವನ್ನ ನೀವು ಇಟ್ಕೊಳ್ರಿ. ನೀವು ಅಲ್ಲೇ ಏನೂ ಇಲ್ಲ ಅವರೇ ಮಾಡ್ತಾರೋ ಅಂತೇಳಿ ಆದ್ರೆ ನಿಮ್ಮಂತೂ ಏನೂ ಆಗಲ್ಲ. ನೀವು ನಾ ಹೇಳ್ತೀನಿ ನೋಡ್ರಿ, ಟೀಚರ್ ಆಗ್ಲಿ, ಟೀಚರ್ ಆಗೋದು ಅಷ್ಟು ಈಜಿ ಇಲ್ಲ. ಎಲ್ಲ ನೀವು KAS ಆಗ್ಬೋದು, ಬಟ್ ಟೀಚರ್ ಆಗ್ಲಿಕ್ಕೆ ತುಂಬಾ ಆಗಿರ್ತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಅದು ಕ್ರೈಟೇರಿಯಾ ಇದೆ, ಹೌದಾ? ಬ್ಯಾಕಪ್ ಸ್ಕೋರು ಅದು ಇದು ಹಾಳಾದ ಒಂದು ಎಲಿಜಿಬಲ್, TET eligible ಯಾವ್ದ್ರಾಗ ಮಾರ್ಕ್ಸ್ ತೆಗಿಬೇಕು ಇದ್ರ. ಅದಕ್ಕೆ ನಾವ್ ಹೇಳುದು ಏನಂದ್ರೆ, ನೀವು ಸಂಘಟನೆ ಅಂದ್ರೆ ಮಾಡ್ರಿ ಅಂದ್ರೆ ನಾವು ಕೋರ್ಟ್ ಕೇಸು ಕ್ಲಿಯರ್ ಮಾಡ್ಬೋದು, ಕಾಲು ಜಲ್ದಿ ಮಾಡಿಸ್ಬೋದು, ಮತ್ತೆ ಡಿಗ್ರಿ ಬ್ಯಾಕಪ್ ಸ್ಕೋರು ರಿಮೂವ್ ಮಾಡಿಸ್ಬೋದು. ಇವು ಮೂರು ಕೆಲಸ ನಮ್ಮ ದೃಷ್ಟಿ ಒಳಗದಾವ. ಸೊ ನಿಮ್ ಸಪೋರ್ಟು ಖಂಡಿತ ನಮಗ್ ಬೇಕಾಗತ್ತೆ. ನಾವೇನಾದ್ರು ಕರೆದ್ರೆ ನೀವು ಬರುವಂತ ಒಂದು ಪ್ರಯತ್ನ ಮಾಡಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಅದು ನಮ್ದು ಹಳೆ ಚಾನಲ್ ಐತಲ್ಲ, ಅದು ಹ್ಯಾಕ್ ಆಗಿ ಹೋಗಿದೆ. ಸೊ ನಿಮ್ಗೆ ಏನಾದ್ರು ಸಮಸ್ಯೆಗಳಿದ್ರೆ ಕಾಲ್ ಮಾಡಿ. ನಿಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ನಾನು ಕ್ಲಿಯರ್ ಮಾಡ್ಕೊತ ಬಂದೇನೆ ಇಲ್ಲಿವರೆಗೆ. ಯಾಕಂದ್ರೆ ಇರ್ಲಿ, ನಮ್ಮಂತ ನಾವು ಎಷ್ಟು ನಾವು ನೊಂದೇವಿ, ಇನ್ನೊಬ್ರು ಪಾಪ ಅದರಿಂದ ಇದಾಗಬಾರ್ದು ಅಂತೇಳಿ ಎಷ್ಟೋ ಜನಕ್ಕೆ ನಾನು ಹೆಲ್ಪ್ ಮಾಡಿದ್ದೇನೆ, ತಮಗೆಲ್ಲ ಗೊತ್ತಿರೋ ಹಾಗೆ, ಹೌದಾ? ಸೊ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಕೆಲಸ ಮಾಡ್ತಾ ಇದೀವಲ್ಲ, ತಮ್ಮ ಒಂದು ಸಹಕಾರ ಖಂಡಿತ ಬೇಕಾಗತ್ತೆ. ಸೊ ಏನಾದ್ರೂ ನಿಮ್ಗೆ ಸಮಸ್ಯೆಗಳಿದ್ರೆ ಕಾಲ್ ಮಾಡಿ, ನಂಬರ್ ಇದೆ ನಂದು, ಕಾಲ್ ಮಾಡಿ, ಕಮೆಂಟು ಮಾಡಿ. ಸೊ ಒಂದಿಷ್ಟು ಕೆಟ್ಟ ಹುಡುಗರು ಇರ್ತಾವಲ್ಲ, ಆ ಕಮೆಂಟ್ ಮಾಡಿರ್ತಾರ ಅವ್ರು, ಅದನ್ನ ನೋಡ್ಕೊಂಡು ನೀವು ಅವ್ರಿಗೆ ಕೌಂಟರ್ ಕೊಡಿ. ಅಂದ್ರೆ ಸಕಾರ ಅವ್ರಿಗೆ ವೈಜ್ಞಾನಿಕವಾಗಿ ಕೌಂಟರ್ ಕೊಡ್ಬೇಕು ನೀವು, ಹೌದಾ? ಡಿಗ್ರಿ BEd ಯಾಕೆ ಬ್ಯಾಕಪ್ ಸ್ಕೋರ್ ತೆಗಿರಿ ಅಂತ ತೆಗಿತೀರಿ ಯಾಕೆ ಅಂತ ಕೇಳ್ತಾರಲ್ಲ, ಅದಕ್ಕೆ ನೀವು ಹೇಳ್ಬೇಕು, ಅವ್ರು ಸರಿಯಾಗಿರ್ತಕ್ಕಂಥ ಉತ್ತರ ಅವ್ರಿಗೆ ಹೇಳ್ಬೇಕು. ಎಲ್ಲರಿಗೂ ನಾನು ನೋಡಕ್ಕಾಗಲ್ಲ. ಸೊ ಇಲ್ಲಿ ನಾವು ಈ ಒಂದು ಸೆಷನ್ ಅನ್ನ ಮುಗಿಸ್ತಾ ಇದ್ದೀವಿ. ನಿಮ್ಗೆ ಏನಾದ್ರು ಸಮಸ್ಯೆಗಳಿದ್ರೆ ಕೇಳ್ರಿ ನನ್ನ. ಸೊ ಈ ಸಂಘಟನೆ ಇನ್ನ ಈ ಒಂದು ಇಲ್ಲಿಂದ್ರ ನಾಳಿಂದ್ರ ನಮ್ದು ಸ್ಟಾರ್ಟ್ ಆಗತ್ತೆ. ಮುಂದಿನ ಹಂತ ಏನ್ ಮಾಡ್ಬೇಕನ್ನೋದು ಎಲ್ಲರನ್ನೂ ಹೇಳ್ತೀನಿ. ಗ್ರೂಪಿಗೆ ಜಾಯ್ನ್ ಆಗಿ ಅದೇನಂದ್ರೆ ಒಬ್ಬೊಬ್ಬರಿಗೆ ನಿಮ್ ಜಿಲ್ಲೆ ಒಳಗೆ ನೀವು ಸ್ವಲ್ಪ ನಾಯಕತ್ವ ಗುಣಗಳು ಇದ್ರೆ ಅದನ್ನ ಸಂಘಟನೆ ಮಾಡ್ತೇನ್ರಿ ಸರ್ ಅನ್ನುವಂಥವ್ರು ಇದ್ರಂದ್ರೆ ನನಗೆ ಫೋನ್ ಮಾಡಿ, ನನಗೆ ಸರ್ ನನಗೆ ಕೊಡಿ ಅಂತೇಳಿ ನಿಮ್ ಜಿಲ್ಲೆದ ಸಂಪೂರ್ಣ ಜವಾಬ್ದಾರಿ ನಿಮ್ಗೆ ಕೊಡ್ತೀನಿ. ಅಲ್ಲಿ ಏನ್ ಪಾತ್ರ ನೀವು ಸಂಘಟನೆ ಮಾಡ್ಬೇಕು ಅವ್ರನ್ನ. ಬರುವಂಗೆ ನೀವು ಹೇಳ್ರೆ ಬರುವಂಗಿರ್ಬೇಕು, ಅವ್ರು ಒಬ್ರು ಮಾತ್ರ ನನಗೆ ಕಾಲ್ ಮಾಡ್ಬೇಕು. ಸೊ ಇಲ್ಲಿವರೆಗೆ ಈ ಒಂದು ಕ್ಲಾಸನ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.